ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಶೂಟಿಂಗ್ ಮುಗಿಸ್ಕೊಂಡು ಕಾರ್ ಹತ್ತುತ್ತಾಳೆ. ಬಾಲನು ಕಾರಲ್ಲಿ ಕೂತ್ಕೊಂಡು, ರಚನಾ, ಅದು ಹೇಗ್ರಿ ನೀವು ವೆರಿ ರೆಸ್ಟ್ಲೆಸ್ ಆಗಿ ಶೂಟ್ ಮಾಡ್ತೀರಾ? ನನಗಂತೂ ಬೋರ್ ಹೊಡೆದು ತಲೆ ಚಚ್ಕೊಳ್ಳೋ ಹಾಗಾಗಿತ್ತು. ಅದು ಹೆಂಗ್ರಿ ಇಷ್ಟು ವರ್ಷ ನಾನ್ ಸ್ಟಾಪ್ ಆ್ಯಕ್ಟ್ ಮಾಡ್ತಿದ್ರಿ ನೀವು? ಯಪ್ಪ, ಈಗ ಅರ್ಥ ಆಗ್ತಿದೆ ನೀವು ಯಾಕೆ ಆ್ಯಕ್ಟಿಂಗ್ ಬೇಡ ಅಂತಿದ್ದೀರಾ ಅಂತ. ವೆರಿ ಗುಡ್ ಡಿಸಿಷನ್. ಇದೊಂದು ಸಿನಿಮಾನ ಮುಗಿಸ್ಕೊಟ್ಟು ಆರಾಮಾಗಿ ಹ್ಯಾಪಿಯಾಗಿ ಮನೆಯಲ್ಲಿದ್ದುಬಿಡಿ ಸಾಕು ಅಂತಾನೆ. ನಾನು ಅದನ್ನೇ ಎದುರು ನೋಡ್ತಿದ್ದೀನಿ ಬಾಲ. ಸಾಕಾಗಿಬಿಟ್ಟಿದೆ ಈ ಫೀಲ್ಡ್ ನನಗೆ. ಕೃಷ್ಣನ ಜೊತೆ ನಿಮ್ಗಳ ಜೊತೆ ಸಂತೋಷವಾಗಿ ಕಾಲ ಕಳಿಬೇಕು, ಅದೇ ನನ್ನ ಪ್ರಿಯಾರಿಟಿ ಅಂತಾಳೆ ರಚನಾ. ಆಗ ಟೈಗರ್ ಬಂದು ಕಾರತಿ ಮೇಡಮ್ ಹೊರಡೋಣ ಅಂತಾನೆ. ಹಾಂ ಅಂತಾಳೆ ರಚನಾ. ಆಗ ಆ ಹೆಂಗಸು ಬಂದು ಕಾರ್ ಗ್ಲಾಸ್ ಬಡಿದು ಹಾ ಅಂತ ಕೂಗ್ತಾಳೆ. ರಚನಾ ಭಯದಿಂದ ಆ ಅಂತಾಳೆ. ಏಯ್ ಕೊಲೆಗಾರ್ತಿ ಅಂತಾಳೆ ಆ ಹೆಂಗಸು. ಈಚೆ ತೇಜ ಕಾರ್ ಹತ್ತಿ ಹೊರಡ್ತಾನೆ. ಸ್ವೀಟ್ ತಗೊಂಡವನು ಹೊರಡ್ತಾನೆ. ಅಮ್ಮ ಇಲ್ಲೇ ಇರಿ ಬರ್ತೀನಿ ಅಂತ ಜೀವ ಸ್ವೀಟ್ ತಗೊಂಡವನಿಗೆ ಬೇಕು ಬೇಕು ಅಂತಾನೆ ಹೋಗಿ ಡಿಕ್ಕಿ ಹೊಡಿತಾನೆ. ಸ್ವೀಟ್ ಬಾಕ್ಸ್ ಕೆಳಗಡೆ ಬೀಳುತ್ತೆ. ಶಾಕ್ನಿಂದ ಆರತಿ ಜೀವ ನೋಡ್ತಾರೆ. ಈಚೆ ಆ ಹೆಂಗಸು ಕೊಲೆಗಾರ್ತಿ ಅಂತ ಕಾರ್ ಗ್ಲಾಸ್ನ ಬಡಿದು ಅದೇ ಲಾಕೆಟ್ನ ರಚನಾಗೆ ತೋರಿಸ್ತಾಳೆ. ಆಗ ರಚನಾಗೆ ಆಕ್ಸಿಡೆಂಟ್ ಆಗಿದ್ದು ಮತ್ತು ಓಡಿ ಬಂದು ಕೆಳಗಡೆ ಬಿದ್ದಿರೋ ಲಾಕೆಟ್ನ ಎತ್ಕೊಂಡಿದ್ದು, ಶಾಕ್ನಿಂದ ಬಿದ್ದವಳನ್ನು ನೋಡಿ ಅಮ್ಮ ಅಂತ ಓಡಿ ಹೋಗಿದ್ದು ನೆನಪಾಗುತ್ತೆ. ಭಯದಿಂದ ನಡುಗ್ತಾಳೆ. ಈಚೆ ಸ್ವೀಟ್ ಬಾಕ್ಸಿಂದ ಬಿದ್ದಿದ್ದ ದುಡ್ಡನ್ನು ಎತ್ಕೊಂಡು, ಏಯ್ ಕಣ್ಣನ್ನು ಬೆನ್ನಲ್ಲಿ ಇಟ್ಕೊಂಡಿದ್ಯೇನೋ ಗೊತ್ತಾಗಲ್ಲ ನಿನಗೆ ಅಂತ ಆ ವ್ಯಕ್ತಿ ಬೈತಾನೆ. ಸಾರಿ ತಮ್ಮ, ಎಡವಿ ಬಿಟ್ಟೆ ಅಂತಾನೆ ಜೀವ. ಆ ವ್ಯಕ್ತಿ ಅಲ್ಲಿಂದ ಓಡ್ತಾನೆ. ಆರತಿ ಜೀವನ ಹತ್ರ ಬಂದು, ಜೀವ, ಸ್ವೀಟ್ ಬಾಕ್ಸ್ ಒಳಗೆ ಅಷ್ಟೊಂದು ದುಡ್ಡಿತ್ತಲ್ಲ, ನಮ್ಮ ಯಜಮಾನರು ಇವರಿಗೆ ಇಷ್ಟೊಂದು ದುಡ್ಡು ಯಾಕೆ ಕೊಡ್ತಿದ್ದಾರೆ ಅಂತಾಳೆ. 21 ವರ್ಷದಿಂದ ರಚನಾ ರಹಸ್ಯ ಕಾಪಾಡೋದಕ್ಕೆ ದುಡ್ಡು ಕೊಡ್ತಿದ್ದಾರೆ ಅಮ್ಮ, ಹಾಗಂತ ನಿಮ್ಮ ಯಜಮಾನರು ಫೋನಲ್ಲಿ ಹೇಳ್ತಿದ್ರಲ್ಲ ಅಂತಾನೆ ಜೀವ. ಇವನಿಗೆ ನಮ್ಮ ರಚನೆ ಬಗ್ಗೆ ಏನೋ ರಹಸ್ಯ ಗೊತ್ತಿದೆ, ಅದಕ್ಕೆ ದುಡ್ಡು ಕೊಡ್ತಿದ್ದಾರೆ ಅಂತಾಳೆ ಆರತಿ. ಇವನಿಗಲ್ಲಮ್ಮ, ಇವನ ವಯಸ್ಸು ಎಷ್ಟಿರ್ಬೋದು ಹೇಳಿ ಅಂತಾನೆ ಜೀವ. ಅಬ್ಬಬ್ಬ ಅಂದರೆ ಒಂದು 28 ವರ್ಷ ಇರ್ಬೋದು ಅಂತಾಳೆ ಆರತಿ. ಹೀಗಿರುವಾಗ ಇವನು ಹೇಗೆ ಹಣ ಕೊಡೋಕೆ ಸಾಧ್ಯ? ರಚನಾ ರಹಸ್ಯ ಗೊತ್ತಿರೋರಿಗೆ ಈ ವ್ಯಕ್ತಿ ಯಾವುದೋ ರೀತಿಲಿ ಸಂಬಂಧಪಟ್ಟವನಾಗಿರ್ತಾನೆ, ಅವ್ರ ಪರವಾಗಿ ಇವನು ಬಂದು ದುಡ್ಡು ತಗೊಂಡು ಹೋಗ್ತಿದ್ದಾನೆ ಅಂತಾನೆ ಜೀವ. ಈಗ ಏನು ಮಾಡೋದು ನಾವು, ಆ ರಹಸ್ಯ ಗೊತ್ತಿರೋರನ್ನು ಕಂಡುಹಿಡಿಯೋದು ಹೇಗೆ ಅಂತಾಳೆ ಆರತಿ. ಇವನ ಫಾಲೋ ಮಾಡಿದರೆ ಬಹುಶಃ ಸಿಗ್ಬೋದೇನೋ ಅಂತಾನೆ ಜೀವ. ಮತ್ತೆ ನಡಿ ಹೋಗೋಣ ಅಂತ ಇಬ್ಬರು ಅವನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಈಚೆ ರಚನಾ ಗಾಬರಿಯಿಂದ ಉಸಿರು ಕಟ್ಟಿದ ಹಾಗೆ ಮಾಡ್ತಾಳೆ. ಹೋಗಮ್ಮ ಆ ಕಡೆ ಅಂತಾನೆ ಬಾಲ. ಹಾ ಹಾ ಅಂತ ಆ ಹೆಂಗಸು ಕೂಗ್ತಾಳೆ. ಹೋಗಮ್ಮ ಆ ಕಡೆ ಅಂತಾನೆ ಟೈಗರ್. ಏಯ್ ಸುಮ್ಮನೆ ಬಿಡಲ್ಲ ನಿನ್ನ ಅಂತಾಳೆ ಆ ಹೆಂಗಸು. ರಚನಾ ಪ್ಯಾನಿಕ್ ಆಗಬೇಡಿ, ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ, ಮೊದಲು ನೀವು ಕಾರಿಂದ ಇಳೀರಿ ಅಂತ ಬಾಲ ರಚನಾನ ಕಾರಿಂದ ಇಳಿಸ್ತಾನೆ. ಟೈಗರ್ ನಡಿಯಮ್ಮ ಆ ಕಡೆ ಅಂತ ಆ ಹೆಂಗಸನ್ನ ತಳ್ತಾನೆ. ಏಯ್ ಕೊಲೆಗಾರ್ತಿ, ಅನ್ಯಾಯವಾಗಿ ಸಾಯಿಸ್ಬಿಟ್ಟಿಯಲ್ಲೇ ಅವನ, ಆ ಪಾಪ ನಿನ್ನ ಬಿಡಲ್ಲ, ನೀನು ಸಾಯೋವರೆಗೂ ನಿನ್ನ ಹಿಂಬಾಲಿಸ್ತೇ ಇರುತ್ತೆ, ನೀನು ಎಕ್ಬಿಟ್ಟು ಹೋಗ್ತೀಯಾ, ಹಾಳಾಗಿ ಹೋಗ್ತೀಯಾ ಅಂತ ಆ ಲಾಕೆಟ್ನ ರಚನಾಗೆ ಬಿಸಾಕ್ತಾಳೆ ಆ ಹೆಂಗಸು. ಟೈಗರ್ ಏನೋ ನೋಡ್ಕೊಂಡು ನಿಂತಿದ್ಯಾ, ಕಳ್ಸ ಯಮನ ಅಂತಾನೆ ಬಾಲ. ನಡೆ ಆ ಕಡೆ, ಇಲ್ಲ ಅಂದರೆ ಒದೆ ಬೀಳುತ್ತೆ ಅಂತಾನೆ ಟೈಗರ್. ನಡಿಯಮ್ಮ ಆ ಕಡೆ ಅಂತ ಅವಳನ್ನು ತಳ್ಕೊಂಡು ಹೋಗ್ತಾನೆ. ಏಯ್ ಕೊಲೆಗಾರ್ತಿ, ಸಾಯಿಸ್ಬಿಟ್ಟಿಯಲೇ ಅಂತ ಕೂಗ್ತಾಳೆ ಆ ಹೆಂಗಸು. ಹೋಗ್ತಾಳೆ.
ಈಚೆ ಜೀವ ಮತ್ತು ಆರತಿ ಅವನ್ನ ಫಾಲೋ ಮಾಡಿಕೊಂಡು ಬರ್ತಾರೆ. ಆ ವ್ಯಕ್ತಿ ಒಂದು ಮನೆಗೆ ಹೋಗ್ತಾನೆ. ಜೀವ, ಅಮ್ಮ ಯಾಕೆ ಆಚೆ ಈಚೆ ನೋಡ್ತಿದ್ದೀರಾ ಅಂತಾನೆ. ಜೀವ, ಇದಕ್ಕೂ ಮುಂಚೆ ನಾನು ಈ ರೋಡಿಗೆ ಬಂದಿದ್ದೀನಿ. ನಮ್ಮ ಯಜಮಾನರು ನನ್ನ ಮದುವೆ ಆಗೋ ಮುಂಚೆ ಅವರು ಮತ್ತು ಅವ್ರ ಅಣ್ಣಂದಿರು ಇದೇ ರೋಡಲ್ಲಿ ಇದ್ದಿದ್ದು. ಒಂದು ಕಾಲದಲ್ಲಿ ನಾವು ಬಾಳಿ ಬದುಕಿದ ಮನೆ ತೋರಿಸ್ತೀವಿ ಅಂತ ನನ್ನನ್ನು ಈ ದಿನ ಇಲ್ಲಿಗೆ ಕರ್ಕೊಂಡು ಬಂದಿದ್ದರು ಜೀವ. ತುಂಬ ವರ್ಷದ ಹಿಂದೆ ಅದು. ಜೀವ, ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಮನೆಯಲ್ಲಿ ನಮ್ಮ ಯಜಮಾನರು ಮತ್ತು ಅವರ ಅಣ್ಣಂದಿರು ಇದ್ದಿದ್ದು ಅಂತಾಳೆ ಆರತಿ. ಸ್ವೀಟ್ ಬಾಕ್ಸ್ ತಗೊಂಡು ಹೋದ ವ್ಯಕ್ತಿ ಒಂದು ಮನೆಗೆ ಹೋಗ್ತಾನೆ. ಆ ಮನೆ ಹೊರಗಡೆ ಒಂದು ಅಜ್ಜಿ ಎಲೆನ ತಿಂತಾ ಕೂತಿರುತ್ತೆ. ಏ ಮೊಮ್ಮಗನೇ, ಇಲ್ಲಿ ಬಾರೋ ಅಂತ ಅಜ್ಜಿ ಕರೀತಾಳೆ. ಏನು ಅಂತಾನೆ ಅವನು. ಎಲೆ ಅಡಿಕೆ ತಗೊಳ್ಳೋಕೆ ಕಾಸು ಕೊಡು ಅಂತಾರೆ ಅಜ್ಜಿ. ನಿನ್ನೆ ತಾನೇ ಒಂದು ಕಟ್ಟೆ ಎಲೆ ಅಡಿಕೆ ಎಲ್ಲ ತಂದು ಕೊಟ್ಟನಲ್ಲ, ಈಗ ಮತ್ತೆ ಕೇಳ್ತಿದ್ಯಾ ಅಂತಾನೆ ಅವನು. ಇರಲಿ ಕೊಡು ಅಂತಾರೆ ಅಜ್ಜಿ. ಆಮೇಲೆ ಕೊಡಿಸ್ತೀನಿ ಬಿಡು ಅಂತ ಮೊಮ್ಮಗ ಒಳಗೆ ಹೋಗ್ತಾನೆ. ಜೀವ ಆ ಅಜ್ಜಿನ ನೋಡ್ತಾ, ನಿಮ್ಮ ಯಜಮಾನ್ರು ಆ ಮನೆಗೂ ಈ ಅಜ್ಜಿ ಮನೆಗೂ ಏನೋ ಕನೆಕ್ಷನ್ ಇದೆ, ಅದಕ್ಕೆ ತಿಂಗಳ ತಿಂಗಳ ಸ್ವೀಟ್ ಬಾಕ್ಸಲ್ಲಿ ಹೋಗ್ತಾ ಇರೋದು ಅಂತಾನೆ. ಅದನ್ನು ಹೇಗೆ ತಿಳ್ಕೊಳ್ಳೋದು ಅಂತಾರೆ ಆರತಿ. ಯೋಚನೆ ಮಾಡ್ತೀನಿ ಅಂತ ಜೀವ ಯೋಚನೆ ಮಾಡುವಾಗ ಮೊಮ್ಮಗ ಹೊರಗಡೆ ಬಂದು, ಅಜ್ಜಿ ಅಂಗಡಿಗೆ ಹೋಗ್ತಿದ್ದೀನಿ, ಏನಾದರೂ ತೊಗೊಂಡು ಬರಲಾ ಅಂತಾನೆ. ಎಲೆ ಅಡಿಕೆ ತೊಗೊಂಡು ಬರಲಾ ಅಂತಾರೆ ಅಜ್ಜಿ. ಮೊಮ್ಮಗ ಹೋಗ್ತಾನೆ. ಅವನು ಅಂಗಡಿಗೆ ಹೋಗೋ ಬರುವಷ್ಟರಲ್ಲಿ ನಾವು ಅಜ್ಜಿನ ಮಾತಾಡಿಸ್ಬೇಕು ಅಂತಾನೆ ಜೀವ. ಈಚೆ ಬಾಲ ರಚನಾ, ನಿಮಗೇನು ಆಗಿಲ್ಲ, ರಿಲ್ಯಾಕ್ಸ್ ಆಗಿ ಜೀವ ಹೇಳ್ಕೊಟ್ಟಿರೋ ಟೆಕ್ನಿಕ್ ಯೂಸ್ ಮಾಡಿ, ಜೋರಾಗಿ ಉಸಿರು ತಗೊಂಡು ಉಸಿರು ಬಿಡಿ, ನೀರು ಕುಡಿದ್ರೆ ಸ್ವಲ್ಪ ಮೈಂಡ್ ಕೂಲ್ ಆಗುತ್ತೆ, ತರ್ತೀನಿ ಇರಿ ಅಂತ ಹೋಗ್ತಾನೆ. ಆಗ ರಚನಾ ಆ ಲಾಕೆಟ್ನ ತಗೋತಾಳೆ. ಕೈ ಗಡಗಡ ನಡುಗುತ್ತೆ. ಅದನ್ನೇ ನೋಡ್ತಾ ಭಯಪಡ್ತಾಳೆ. ಬಾಲ ನೀರು ತಂದುಕೊಟ್ಟು, ನೀರು ಕುಡೀರಿ, ಆ ಹೆಂಗಸಿನ ಬಗ್ಗೆ ಭಯಪಡಬೇಡಿ, ತಲೆ ಕೆಟ್ಟಿರೋ ಹೆಂಗಸದು ಅಂತಾನೆ. ರಚನಾ ನೀರು ಕುಡಿತಾಳೆ. ಆಗ ಬಾಲಂಗೆ ವಜ್ರೇಶ್ವರಿ ಅವತ್ತು ಮರದ ಕೆಳಗೆ ಲಾಕೆಟ್ ಕೊಟ್ಟಿದ್ದು ನೆನಪಾಗುತ್ತೆ. ಈಚೆ ಜೀವ ಮತ್ತು ಆರತಿ ಆ ಅಜ್ಜಿ ಹತ್ರ ಬರ್ತಾರೆ. ಅಮ್ಮ ನಮಸ್ಕಾರ ಅಂತಾನೆ ಜೀವ. ಯಾರು ಗುರುತು ಸಿಗ್ಲಿಲ್ವೇ ಅಂತಾರೆ ಅಜ್ಜಿ. ಈ ಏರಿಯಾಗೆ ಹೊಸಬರು, ಹಾಗಾಗಿ ನಿಮಗೆ ಗೊತ್ತಾಗಿಲ್ಲ ಅನಿಸುತ್ತೆ. ಚೆನ್ನಾಗಿದ್ದೀರಾ ಅಜ್ಜಿ ಅಂತಾನೆ ಜೀವ. ಹೂನಪ್ಪ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ ಅಂತಾರೆ ಅಜ್ಜಿ. ಎಲೆ ಅಡಿಕೆ ಶೋಕಿ ಇದೆಯಾ ನಿಮಗೆ ಅಂತಾನೆ ಜೀವ. ಏನು ಮಾಡೋದಪ್ಪ, ಹೊತ್ತು ಹೋಗಬೇಕಲ್ವಾ ಅಂತಾರೆ ಅಜ್ಜಿ. ಆಗ ಜೀವ ಅಜ್ಜಿ ಕೈಗೆ ದುಡ್ಡು ಕೊಡ್ತಾನೆ. ಅಯ್ಯೋ ಕಾಸು ಯಾಕಪ್ಪ ಮಡಗ್ತಿದ್ಯಾ ಅಂತಾರೆ ಅಜ್ಜಿ. ನಮ್ಮಜ್ಜಿ ನೋಡೋಕ್ಕೂ ನಿಮ್ಮ ಥರನೇ, ಯಾವಾಗಲೂ ಬಾಯಿಯಲ್ಲಿ ತುಂಬ ಎಲೆ ಅಡಿಕೆ ಹಾಕ್ಕೊಂಡು ಜಿಗಿಯೋರು. ನಾನು ಊರಿಗೆ ಹೋದಾಗೆಲ್ಲ ಎಲೆ ಅಡಿಕೆಗೆ ಕಾಸು ಕೊಡು ಮಗ ಅಂತ ಕೇಳೋರು. ಪುಣ್ಯಾತ್ಗಿತ್ತಿ ಈಗಿಲ್ಲ. ನಿಮ್ಮನ್ನು ನೋಡಿದ್ನಾ ನನಗೆ ನನ್ನ ಅಜ್ಜಿ ನೆನಪಾಯಿತು. ಮೊಮ್ಮಗ ಅಂತ ತಗೊಳ್ಳಿ ಅಂತ ಅತ್ತ ಹಾಗೆ ನಾಟಕ ಮಾಡ್ತಾನೆ ಜೀವ. ಹೌದು, ಇಲ್ಲೇನು ಬಂದಿದ್ದು ಅಂತಾರೆ ಅಜ್ಜಿ. ಈ ರೋಡಲ್ಲಿ ಒಂದು ಮನೆ ಸೇಲ್ಗಿದೆ ಅಂತ ಬ್ರೋಕರ್ ಹೇಳ್ದ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ನಾನು ಮತ್ತು ನನ್ನ ಮತ್ತೆ ಬಂದ್ವಿ ಅಂತಾನೆ ಜೀವ. ಈ ರೋಡಲ್ಲಿ ಯಾವ ಮನೆ ಆಯ್ತಪ್ಪ ಸೇಲ್ಗೆ ಅಂತಾರೆ ಅಜ್ಜಿ. ಅಲ್ಲಿ ನೋಡಿ ಆ ಮೂಲೆಯಲ್ಲಿರೋ ಮನೆ ಅಂತ ಕೈ ತೋರಿಸ್ತಾನೆ ಜೀವ. ಆ ದೈವದ ಕೊಂಪೆನಾ? 22 ವರ್ಷದಿಂದ ಖಾಲಿ ಬಿದ್ದೈತೆ ಅದು ಅಂತಾರೆ ಅಜ್ಜಿ. ಯಾಕಜ್ಜಿ, ದೈವಗಳು ವಾಸವಾಗಿರೋ ಮನೆನಾ ಅದು? ಅದಕ್ಕೆ ಯಾರೂ ಕೊಂಡ್ಕೊತಾ ಇಲ್ವಾ ಅಂತಾಳೆ ಆರತಿ. ಒಂದು ಕಾಲದಂಗೆ ಬಂಗಾರದಂಥ ಮನೆ. ಗಣೇಶ, ಮನೋಹರ, ತೇಜ ಅಂತ ಮೂರು ಜನ ಅಣ್ಣ ತಮ್ಮಂದಿರಿದ್ರು. ದೊಡ್ಡವನು ಗಣೇಶ, ಎರಡನೇವನು ಮನೋಹರ, ಮೂರನೇವನು ತೇಜ. ಮೂರು ಜನನೂ ಭಾಳ ಒಳ್ಳೆ ಹುಡುಗರು. ದೊಡ್ಡಣ್ಣ ಗಣೇಶ ಅಂದರೆ ತಮ್ಮಂದ್ರಿಗೆ ಪ್ರಾಣ. ಯಾಕಂದರೆ ಗಣೇಶನೇ ತಮ್ಮಂದ್ರನ್ನ ಭಾಳ ಕಷ್ಟಪಟ್ಟು ಬೆಳೆಸಿದ್ದು. ಅನ್ಯೋನ್ಯವಾಗಿದ್ದರು ಆ ಪೀಡೆ ಕಾಲಿಡೋ ತನಕ ಅಂತಾರೆ ಅಜ್ಜಿ. ಪೀಡೆನಾ? ಯಾರಜ್ಜಿ ಅದು ಅಂತಾಳೆ ಆರತಿ. ವಜ್ರೇಶ್ವರಿ ಅಂತ ಅಂತಾರೆ ಅಜ್ಜಿ. ಈಚೆ ರಚನಾ ಉಸಿರಾಡೋಕ್ಕೆ ಕಷ್ಟಪಡ್ತಿರ್ತಾಳೆ. ಬಾಲ ಗಾಳಿ ಹಾಕ್ತಾ, ನೀವು ಆರಾಮಾಗಿರಿ, ಚೇತರಿಸ್ಕೊಳ್ಳಿ, ಮೊದಲು ತಡ ಮಾಡದೆ ಪಕ್ಕದಲ್ಲಿರೋ ಆಸ್ಪತ್ರೆಗೆ ಹೋಗೋಣ ಅಂತಾನೆ. ಬಾಲ ಬೇಡ ಅಂತಾಳೆ ರಚನಾ. ಆಗ ಟೈಗರ್ ಬಂದು ಆ ಹೆಂಗಸಿಗೆ ಎರಡು ಕೊಟ್ಟು ಕಳಿಸಿದ್ದೀನಿ, ಇನ್ಮೇಲೆ ನಿಮ್ಮ ತಂಟೆಗೆ ಬರಲ್ಲ ಅಂತಾನೆ. ಟೈಗರ್, ನಾನು ಅರ್ಜೆಂಟಾಗಿ ಅಮ್ಮನ ಮೀಟ್ ಮಾಡಬೇಕು ಅಂತಾಳೆ ರಚನಾ. ಮೇಡಮ್, ವಜ್ರೇಶ್ವರಿ ಮೇಡಮ್ ಯಾವುದೋ ಮೀಟಿಂಗ್ ಅಂತ ಹೋಗಿದ್ದಾರೆ, ಈಗ ಸಿಗೋದು ಸ್ವಲ್ಪ ಕಷ್ಟ ಮೇಡಮ್ ಅಂತಾನೆ ಟೈಗರ್. ನಾನು ಈಗಲೇ ಮೀಟ್ ಮಾಡಬೇಕು ಅಂತ ಫೋನ್ ತಗೊಂಡು ಅಮ್ಮಂಗೆ ಕಾಲ್ ಮಾಡ್ತಾಳೆ ರಚನಾ. ಈಚೆ ವಜ್ರೇಶ್ವರಿ ಕಾರಲ್ಲಿ ಕೂತಿರ್ತಾಳೆ. ರಚನಾ ಕಾಲ್ ಬರ್ತಿರೋದನ್ನು ನೋಡಿ, ಕೊಟ್ಟಿರೋ ಏಟಿಗೆ ನೀನು ನನಗೆ ಫೋನ್ ಮಾಡ್ತೀಯ ಅಂತ ಗೊತ್ತು ಕಣೆ ಅಂತಾಳೆ. ಅಯ್ಯೋ ಅಮ್ಮ, ಫೋನೇ ತೆಗಿತಿಲ್ಲ ಅಂತ ರಚನಾ ಮತ್ತೆ ಕಾಲ್ ಮಾಡ್ತಾ, ಅಯ್ಯೋ ಅಮ್ಮ ಫೋನೇ ತೆಗಿತಿಲ್ಲ ಅಂತಾಳೆ. ಅವ್ರು ಮೀಟಿಂಗಲ್ಲಿದ್ದಾರೆ ಅಂತ ಟೈಗರ್ ಹೇಳಿದ್ನಲ್ವಾ, ಆಮೇಲೆ ಅವ್ರು ಫೋನ್ ಮಾಡ್ಬೋದು, ಬನ್ನಿ ನಾವು ಮನೆಗೆ ಹೋಗೋಣ ಅಂತಾನೆ ಬಾಲ. ಇಲ್ಲ ಮತ್ತೆ ಟ್ರೈ ಮಾಡ್ತೀನಿ ಅಂತ ಕಾಲ್ ಮಾಡ್ತಾಳೆ ರಚನಾ. ವಜ್ರೇಶ್ವರಿ ಕಾಲ್ ರಿಸೀವ್ ಮಾಡಿ ರಚನಾ ಅಂತಾರೆ. ಅಮ್ಮ ಅಂತಾಳೆ ರಚನಾ. ನಾನು ಮೀಟಿಂಗಲ್ಲಿದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ವಜ್ರೇಶ್ವರಿ. ಅಮ್ಮ ಒಂದು ನಿಮಿಷ ಅಮ್ಮ ಅಂತ ಜೋರಾಗಿ ಅಳ್ತಾಳೆ ರಚನಾ. ಆಗ ಪುನಃ ವಜ್ರೇಶ್ವರಿ ಕಾಲ್ ಮಾಡಿ, ಯಾಕೆ ಪುಟ್ಟ ಇಷ್ಟು ಪ್ಯಾನಿಕ್ ಆಗಿದೆಯಾ, ಏನಾಯಿತು ಅಂತಾಳೆ. ಅಮ್ಮ ನಾನು ಇಮಿಡಿಯೇಟಾಗಿ ನಿನ್ನ ನೋಡಬೇಕಮ್ಮ ಅಂತಾಳೆ ರಚನಾ. ಹೌದಾ, ನಾನು ಮೀಟಿಂಗಿನಲ್ಲಿದ್ದೀನಲ್ಲಮ್ಮ, ಸರಿ ಇಲ್ಲೇ ಹತ್ತಿರದಲ್ಲಿ ಒಂದು ಬೆಟ್ಟ ಇದೆ, ಅಲ್ಲಿಗೆ ಬಂದುಬಿಡು, ನಾನು ಟೈಗರ್ಗೆ ಲೊಕೇಶನ್ ಕಳಿಸ್ತೀನಿ ಅಂತಾಳೆ ವಜ್ರೇಶ್ವರಿ. ಸರಿ ಅಮ್ಮ ಅಂತ ಕಾಲ್ ಕಟ್ ಮಾಡ್ತಾಳೆ ರಚನಾ. ಆಗ ವಜ್ರೇಶ್ವರಿ ಕಾರಿಂದ ಇಳಿದು, ಈ ವಜ್ರೇಶ್ವರಿ ನಾರ್ಮಲ್ ಆಗೇ ಮಾಸ್, ತಲೆ ಕೆಟ್ಟರೆ ಮೆಂಟಲ್ ಮಾಸ್, ಬಾಬಾ ಕೊಸಂಬರಿಗೆ ಇಷ್ಟು ಒದ್ದಾಡ್ಬಿಟ್ಟೆ ನೀನು, ಇನ್ನು ನಾನು ಬಡಿಸೋ ಪುಲ್ಜಾಂಗೆ ಇನ್ನು ಏನಾಗ್ಬಿಡ್ತೀಯೋ ಬಾ ಅಂತಾಳೆ. ಈಚೆ ಟೈಗರ್ ಲೊಕೇಶನ್ ಕಳಿಸಿದ್ದಾರೆ ಮೇಡಮ್ ಅಂತಾನೆ. ಬಾ ಟೈಗರ್ ಹೋಗೋಣ ಅಂತಾಳೆ ರಚನಾ. ನಡೀರಿ ಅಂತ ಬಾಲನು ಹೊರಟಾಗ, ನೀವೆಲ್ರಿಗೆ ಬರ್ತೀರಿ, ನಿಮಗೇನು ಕೆಲಸ ಅಲ್ಲಿ ಅಂತ ರಚನಾ ಕೂಗಿ ಆಮೇಲೆ, ಸಾರಿ ಬಾಲ, ನನಗೇನಾಗ್ತಿದೆಯೋ ನನಗೆ ಗೊತ್ತಾಗ್ತಿಲ್ಲ, ಅಮ್ಮನ ಹತ್ರ ನಾನು ಪರ್ಸ್ನಲಾಗಿ ಮಾತಾಡಬೇಕು, ದಯವಿಟ್ಟು ಏನು ಅನ್ಕೋಬೇಡಿ, ಸಾರಿ ಅಂತಾಳೆ. ಸರಿ ಅದನ್ನೆಲ್ಲ ಆಮೇಲೆ ಮಾತಾಡೋಣ, ಹೊರಡಿ ನೀವು ಅಂತ ಬಾಲ ರಚನನ್ನ ಕಳಿಸ್ತಾನೆ. ನಂತರ ಕಾರ್ ಹಿಂದೆ ಓಡಿ ಬಂದು ನಿಂತ್ಕೋತಾನೆ. ಆಟೋ ಬರುತ್ತೆ, ಆಟೋ ಹತ್ಕೊಂಡು ಆ ಕಾರನ್ನು ಫಾಲೋ ಮಾಡಿ ಅಂತಾನೆ. ಕಾರನ್ನು ಯಾಕೆ ಸರ್ ಫಾಲೋ ಮಾಡಬೇಕು ಅಂತಾನೆ ಡ್ರೈವರ್. ಯಾಕಂದರೆ ನಾನು ಮಫ್ತಿನಲ್ಲಿರೋ ಇನ್ಸ್ಪೆಕ್ಟರ್, ಆ ಕಾರಲ್ಲಿ ಹೋಗ್ತಿರೋದು ಕಳ್ಳರು ಅಂತಾನೆ ಬಾಲ. ಸಾಕು ಅಂತ ಡ್ರೈವರ್ ಕಾರನ್ನು ಫಾಲೋ ಮಾಡ್ತಾನೆ. ಈಚೆ ಅಜ್ಜಿ, ಗಣೇಶ ಅವನ ತಮ್ಮಂದಿರು ವ್ಯಾಪಾರ ಮಾಡ್ತಿದ್ರು, ಹಣದ ಸುರಿಮಳೆನೇ ಆಯ್ತಾ ಇತ್ತು. ಆ ವಜ್ರೇಶ್ವರಿ ಕಣ್ಣು ಅದ್ರ ಮೇಲೆ ಬಿತ್ತು ಅಂತಾರೆ. ವಜ್ರೇಶ್ವರಿ ಅನ್ನೋರು ದೊಡ್ಡ ಕುಟುಂಬದವರ ಅಂತಾಳೆ ಆರತಿ. ಆ ಮುಸುಡಿಗೆ ಮೂರು ಹೊತ್ತು ಊಟ ಸಿಕ್ಕೋದೇ ಕಷ್ಟ ಇತ್ತು ಅಂತ ಬಡತನ. ಅವಳಣ್ಣ ಒಬ್ಬ ದೊಡ್ಡ ರೌಡಿ, ಯಾವುದಕ್ಕೂ ಪ್ರಯೋಜನ ಇರಲಿಲ್ಲ. ಅದು ಹೆಂಗೋ ವಜ್ರೇಶ್ವರಿ ಗಣೇಶನ ಹೋಲ್ಸ್ಕೊಂಡ್ಬಿಟ್ಲು, ಮದುವೆನೂ ಆಗಿಬಿಟ್ಲು. ಮನೆ ಕಾಲಿಟ್ಟಿದ್ದೇ ತಡ ಎಲ್ಲನೂ ತನ್ನ ಕಂಟ್ರೋಲ್ಗೆ ತಗೊಂಡ್ಬಿಟ್ಲು. ಅವಳು ಆಡಿದ್ದೇ ಆಟ, ಅವಳದ್ದೇ ರಾಜ್ಯಭಾರ.
ಅವಳು ಎದುರು ಯಾರೂ ಮಾತಾಡೋಂಗಿಲ್ಲ. ರಾಣಿ ಥರ ಮೆರೆದ್ಲು. ಹಿಂಗಿರುವಾಗ ಅವಳ ಮನೆಯಲ್ಲಿ ಸಂಭ್ರಮ. ವಜ್ರೇಶ್ವರಿ ಗರ್ಭಿಣಿ ಆಗಿದ್ಲು. ಗಣೇಶ ಇಡೀ ಊರಿಗೆ ಸಿಹಿ ಹಂಚಿದ್ದ. ಆಮೇಲೇನಾಯ್ತೋ ಗೊತ್ತಿಲ್ಲ, ಗಣೇಶ ಇದ್ದಕ್ಕಿದ್ದ ಹಾಗೆ ಸತ್ತೋದ. ಆ ಚಿಂತೆನಾಗೆ ವಜ್ರೇಶ್ವರಿಗೆ ಗರ್ಭಪಾತ ಆಗೋಯ್ತು ಅಂತಾರೆ ಅಜ್ಜಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.